ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ನಡೆಸಿದ ಬ್ರಾಹ್ಮಣ ಸಮುದಾಯದವರು ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ನಡೆದ ಪ್ರತಿಭಟನೆಗೆ ವಿಶ್ವಕರ್ಮ ಸಮಾಜ, ಎಬಿವಿಪಿ, ವಿಶ್ವ ಹಿಂದೂ ಪರಿಷತ್ ಸೇರಿದಂತೆ ವಿವಿಧ ಹಿಂದೂಪರ ಸಂಘಟನೆಗಳು ಸಾಥ್ ನೀಡಿದವು. ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ವಿದ್ಯಾರ್ಥಿಗೆ ಸಿಇಟಿ ಪರೀಕ್ಷೆ ಬರೆಯಲು ಅವಕಾಶ ನೀಡಬೇಕು, ಉತ್ತಮ ಇಂಜಿನಿಯರಿಂಗ್ ಪ್ರವೇಶಕ್ಕೆ ಅವಕಾಶ ನೀಡಿ ಆತನ ಖರ್ಚು ವೆಚ್ಚ ಸರ್ಕಾರ ಭರಿಸಬೇಕೆಂದು ಆಗ್ರಹಿಸಿದರು. ಜನಿವಾರ ತೆಗೆಯದ ಕಾರಣ, ಸಿಇಟಿ ಪರೀಕ್ಷೆಗೆ ಅವಕಾಶ ನೀಡದ ಕಾರಣ ಗಣಿತ ಪರೀಕ್ಷೆ ಬರೆಯದೆ ವಿದ್ಯಾರ್ಥಿ ಸುಚಿವೃತ ಕುಲಕರ್ಣಿ ಮುಂದಿನ ಇಂಜಿನಿಯರಿಂಗ್ ಶಿಕ್ಷಣದ ಕನಸು ನುಚ್ಚುನೂರಾಗಿದೆ. ಕಷ್ಟಪಟ್ಟು ಸಾಲ ಮಾಡಿ ಮಗನನ್ನು ಓದಿಸಿದ ಪಾಲಕರು ಈ ಘಟನೆಯಿಂದ ಆಘಾತಕ್ಕೆ ಒಳಗಾಗಿದ್ದಾರೆ.
ಆಗಿರುವ ಅನ್ಯಾಯ ನಮ್ಮ ಸರ್ಕಾರ ಎಚ್ಚರಿಕೆಯನ್ನು ತಗೊಂಡು ಆ ನಮ್ಮ ಆಗಿರೋ ಅನ್ಯಾಯನ ಸರಿಪಡಿಸಬೇಕು. ಸರಿಪಡಿಸಿ ಆ ಹುಡುಗನಿಗೆ ನ್ಯಾಯವನ್ನು ಒದಗಿಸಬೇಕು. ಆ ಹುಡುಗನಿಗೆ ರೀ ಸಿ ಇ ಟಿಯನ್ನು ಮಾಡಬೇಕು, ರೀ ಸಿ ಇ ಟಿ ಮಾಡಬೇಕು. ಅಥವಾ ಎಲ್ಲಾದರೂ ಒಂದು ಒಳ್ಳೆ ಕಾಲೇಜಿನಲ್ಲಿ ಸರ್ಕಾರ ಅವನಿಗೆ ಅಡ್ಮಿಷನ್ ಕೊಟ್ಟು ಆ ಏನು ಫೀಸ್ ಇರ್ತದೆ ಸರ್ಕಾರವನ್ನೇ ಭರಿಸಬೇಕು. ಆ ಹುಡುಗನ ಜೊತೆ ಆಗಿರೋ ಚೆಲ್ಲಾಟವನ್ನು ಆ ಸರ್ಕಾರವನ್ನು ಪೂರ್ಣ ಭರಿಸಬೇಕು. ಇದಕ್ಕೆ ಪೂರ್ಣ ರಾಜ್ಯ ಸರ್ಕಾರ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹೊಣೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಆ, ಆ, ಆ ಬಡ ಬ್ರಾಹ್ಮಣ ಅವರ ತಾಯಿ ತಂದೆ ಅವ್ರ ಮೇಲೆ ಏನು ಭರವಸೆ ಇಟ್ಕೊಂಡು ಕುಂತಿದಾರ, ಆ ಭರವಸೆ ನುಚ್ಚು ನೂರಾಗಿದೆ. ಆ ಹುಡುಗ ಅಳ್ತಾ ಕೂತಿದ್ದಾರೆ ಮನೆಯವರೆಲ್ಲ. ಅದಕ್ಕೆ ನೇರ ಹೊಣೆ ಯಾರು? ನಮ್ಮ ನಾನು ಉಸ್ತುವಾರಿ ಸಚಿವರಿಗೆ ಮಾತಾಡಿದಾಗ ಅವರು ಭರವಸೆ ಕೊಟ್ಟರು, ಒಂದು ಇಪ್ಪ ಇಪ್ಪತ್ನಾಲ್ಕು ತಾಸಿನಲ್ಲಿ ಅದನ್ನು ಸರಿಪಡಿಸ್ತೇವಂತೇಳಿ. ಇನ್ನೂ ಅದನ್ನು ಸರಿಪಡಿಸಿಲ್ಲ. ಅದಕ್ಕೆ ನಮಗೆ ಸರ್ಕಾರ ಅದಕ್ಕೆ ಏ ಆದೇಶ ಹೊರಡಿಸಿ ಆ ಹುಡುಗನಿಗೆ ರೀ ಸಿ ಇ ಟಿ ಮಾಡಬೇಕು. ರೀ ಸಿ ಇ ಟಿ ಮಾಡಿ ಆ ಹುಡುಗನ ಭವಿಷ್ಯವನ್ನು ಉಜ್ವಲ ಮಾಡಬೇಕಂತೇಳಿ ಈ ನಮ್ಮ ಬ್ರಾಹ್ಮಣ ಮಹಾಸಂಘದಿಂದ ನಾ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೀನಿ.
ಧರ್ಮದ್ರೋಹಿ ಮತಾಂಧ ದುಷ್ಟರಿಂದ ವಿದ್ಯಾರ್ಥಿಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಿ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿದರು. ಇನ್ನು ವಿದ್ಯಾರ್ಥಿ ಭವಿಷ್ಯದ ದೃಷ್ಟಿಯಿಂದ ಆದಷ್ಟು ಬೇಗ ನೊಂದ ವಿದ್ಯಾರ್ಥಿಗೆ ನ್ಯಾಯ ಒದಗಿಸಲು ಕ್ರಮ ಕೈಗೊಳ್ಳಬೇಕು. ಅಮಾನವೀಯ ಕೃತ್ಯ ಮಾಡಿ ಸಮಾಜದಲ್ಲಿ ಅಶಾಂತಿ ಮೂಡಿಸಲು ಕಾರಣರಾಗಿದ್ದವರ ವಿರುದ್ಧ ಕೂಡಲೇ ಕಠಿಣ ಕ್ರಮ ಜರುಗಿಸಬೇಕು. ಎಲ್ಲರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕೆಲಸದಿಂದ ವಜಾಗೊಳಿಸಿ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕು. ಯಾರ ನಿರ್ದೇಶನದ ಮೇರೆಗೆ ಹೀಗೆ ಮಾಡಿದ್ದಾರೆ, ಇದರ ಹಿಂದೆ ಯಾರಿದ್ದಾರೆ ಎಂಬ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಸತ್ಯಾಂಶ ಸಾರ್ವಜನಿಕರ ಮುಂದಿಡಬೇಕು ಬ್ರಾಹ್ಮಣ ಮಹಾಸಭಾ ಒತ್ತಾಯ ಮಾಡಿತು. ಚಂದ್ರಯ್ಯ ಸ್ವಾಮಿ, CTV.